ಐತಿಹಾಸಿಕ ಸೂಳೆಕೆರೆ ಕೋಡಿ ಹರಿಯಲು ಕ್ಷಣಗಣನೆ ಆರಂಭ ಆಗಿದೆ, ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಹೇಗಂತೀರಾ ನೋಡಿ, ನಾನೀಗ ನಿಂತಿರ್ತಕ್ಕಂಥದ್ದು ಸೂಳೆಕೆರೆ ಕೋಡಿ ಹರಿಯುವ ಜಾಗದಲ್ಲಿ. ನೋಡಿ, ಎಕ್ಸಾಕ್ಟ್ ಆಗಿ ಕೇವಲ ಅರ್ಧ ಅಡಿಗಳಷ್ಟು ನೀರು ಬಂದರೆ ಸೂಳೆಕೆರೆ ಕೋಡಿ ಹರಿಯುವಲ್ಲಿ ಯಾವುದೇ ಸಂದೇಹವಿಲ್ಲ. ನಾನು ತೋರಿಸ್ತಿರ್ತಕ್ಕಂಥದ್ದು ಸೂಳೆಕೆರೆ ಕೋಡಿ ಏನು ನೀರು ಹರಿಯುತ್ತೆ ಆ ಜಾಗದಲ್ಲಿ ನಾನು ನಿಂತಿರ್ತಕ್ಕಂಥದ್ದು. ಇನ್ನು ಆ ಜಾಗದಲ್ಲಿ ಒಂದು ಕಲ್ಲು ಕಾಣ್ತಾ ಇದೆ, ಚಿಕ್ಕದಾಗಿ ಕಾಣ್ತಾ ಇದೆ ನನ್ನ ಬೆರಳಿನ ತುದಿಗೆ. ಆ ಕಲ್ಲು ಕೇವಲ ಅರ್ಧ ಅಡಿಗಳಷ್ಟು ಆ ಕಲ್ಲು ಮುಳುಗಿದ್ರೆ ಕೋಡಿ ಬೀಳುವಂಥದ್ದು. ಇದು ಒಂದು ಈಗ ನೀರಿನ ಮಾಪನ ಏನಿದೆ ಆ ಅಳತೆಯ ಕಲ್ಲದು. ಆ ಜಾಗದಲ್ಲಿ ಎಲ್ಲರೂ ಈಗ ಜನ ಇಲ್ಲಿ ಸಾಮಾನ್ಯವಾಗಿ ಕೋಡಿ ನೋಡಕ್ ಬಂದಾಗ ಆ ಒಂದು ಕಲ್ಲನ್ನು ನೋಡ್ತಾರೆ, ಅಂದ್ರೆ ಆ ಕಲ್ಲು ಮುಳುಗಿದೆಯಾ ಅನ್ನುವಂಥದ್ದನ್ನು ನೋಡ್ತಾರೆ. ಸೂಳೆಕೆರೆ ಏನು ಆ ಒಂದು ಐತಿಹಾಸಿಕ ಈ ಕೆರೆ ನಿರ್ಮಾಣ ಏನಾಯಿತು ಆ ಸಂದರ್ಭದಿಂದಲೂ ಆ ಕಲ್ಲಿನ ಒಂದು ಅಳತೆಯನ್ನೇ ಜನ ಕೋಡಿಯ ಅಳತೆಯನ್ನಾಗಿ ನೋಡ್ತಾರೆ ಆ ಥರ. ಮತ್ತೆ ಸೂಳೆಕೆರೆ ಕೆರೆ ಏನಿದೆ, ಏಷ್ಯಾದ ಎರಡನೇ ಅತಿ ದೊಡ್ಡ ಮಾನವ ನಿರ್ಮಿತ ಕೆರೆ ಇದು. ಸಹಜವಾಗಿ ಅಂದ್ರೆ ಪ್ರಾಕೃತಿಕ ಕೆರೆ ಅಲ್ಲ ಇದು, ಪ್ರಕೃತಿ ದತ್ತವಾಗಿ ಇರ್ತಕ್ಕಂಥ ಕೆರೆ ಅಲ್ಲ, ಮಾನವ ನಿರ್ಮಿತ ಕೆರೆ. ಇನ್ನು ಇದಕ್ಕೆ ಸೂಳೆಕೆರೆ ಅಂತ ಯಾಕೆ ಬಂತು ಹೆಸರು, ಅದು ಬಹಳ ದೊಡ್ಡ ಇತಿಹಾಸ. ಪ್ರತಿ ಬಾರಿಯೂ ನಾನು ನಿಮಗೆ ಹೇಳ್ತೇನೆ, ಸೂಳೆಕೆರೆ ಅಂತ ನಾನು ಪ್ರೊನೌನ್ಸ್ ಮಾಡಿದಾಗ ಅಥವಾ ನಾನು ಸೂಳೆಕೆರೆ ಅಂತ ನಾನು ಹೆಡ್ಲೈನ್ ಹಾಕಿದಾಗ ತಾವೆಲ್ಲ ಬಹಳಷ್ಟು ಜನ ಇದಕ್ಕೆ ಕಮೆಂಟ್ ಮಾಡ್ತೀರಿ, ಸೂಳೆಕೆರೆ ಅಂತ ಹೇಳಬೇಡಿ, ಅದ ಹೆಸರು ಒಂಥರ. ಬಟ್ ಅದ್ರ ಬಗ್ಗೆ ಒಂದು ಇತಿಹಾಸ ಇದೆ, ದಾಖಲೆ ಇದೆ, ಅದಕ್ಕೆ ಬಹಳ ದೊಡ್ಡ ಇತಿಹಾಸ ಇದೆ. ಅದೇ ಹೆಸರು ದಾಖಲೆಯ ಪ್ರಕಾರ ಐತಿಹಾಸಿಕ ಹೆಸರು ಅಂದ್ರೆ ಸೂಳೆಕೆರೆ. ಇನ್ನು ಶಾಂತಿ ಸಾಗರ ಅಂತ ಇದಕ್ಕೆ ಕರೀತಾರೆ, ಅದು ಬೇರೆ ತರ. ಯಾಕಂದ್ರೆ ಸರ್ಕಾರ ಅದಾದ್ಮೇಲೆ ಶಾಂತಿ ಸಾಗರ ಅಂತ ಪುನಃ ನಾಮಕರಣ ಮಾಡಿದ್ದು, ಆದರೆ ಸ್ಥಳೀಯರ ಹೋರಾಟದ ನಂತರ ಪುನಃ ಸೂಳೆಕೆರೆ ಅಂತ ಮರುನಾಮಕರಣ ಮಾಡಲಾಯಿತು. ಅದು ಇದು ಇತಿಹಾಸ ಇಲ್ಲಿಯ. ಏನಪ್ಪಾ ಅಂದ್ರೆ ನೋಡಿ, ಈ ಜಾಗದಲ್ಲಿ ಈ ಕೋಡಿ ಬೀಳುವಂತ ಜಾಗದಲ್ಲಿ ನಾನು ನಿಂತಿದ್ದೇನೆ. ಇಲ್ಲಿ ಕ್ಷಣಗಣನೆ ಆರಂಭ ಆಗಿದೆ. ಇನ್ನು ಕೋಡಿ ಬೀಳಿದ್ರೆ ಬಿದ್ದಾಗ ಏನಪ್ಪಾ ಆಗುತ್ತೆ, ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ನಷ್ಟ ಆಗುತ್ತೆ ರೈತರಿಗೆ. ಯಾಕಂದ್ರೆ ಈ ಕೋಡಿ ಹರಿಯುವ ಜಾಗ ಏನಿದೆ ಅಂದ್ರೆ ಕೋಡಿಯ ನೀರೇನು ಹರಿಯುತ್ತೆ ಆ ಜಾಗದಲ್ಲಿ ಬಹಳಷ್ಟು ಸಾವಿರಾರು ಎಕರೆ ಭತ್ತದ ಗದ್ದೆಗಳು ಜಲಾವೃತವಾಗಿ ಕೋಟ್ಯಾಂತರ ರೂಪಾಯಿ ನಷ್ಟ ರೈತರಿಗೆ ಆಗುತ್ತೆ. ಹಾಗಾಗಿ ಸೂಳೆಕೆರೆ ಕೋಡಿ ಬೀಳ್ತಾ ಇದೆ, ಹತ್ರ ಇದೆ ಅಂದ್ರೆ ರೈತರಿಗೆ ಎದೆಯಲ್ಲಿ ಡವಡವ. channagiri ತಾಲ್ಲೂಕು, davanagere ತಾಲ್ಲೂಕಿನ ರೈತರಿಗೂ ಕೂಡ ಬಹಳಷ್ಟು ಎದೆಯಲ್ಲಿ ಡವಡವ. ಯಾಕಪ್ಪ ಅಂದ್ರೆ ಏನಪ್ಪ ಕೋಡಿ ಬಿದ್ರೆ ನಮ್ಮ ಈಗ ಅಂದ್ರೆ ಭತ್ತದ ಪೈರು ಏನು ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅನ್ನುವಂಥ ಗಾದೆಯ ಪ್ರಕಾರ ಇನ್ನೇನು ಭತ್ತ ಕೊಯ್ಲಿಗೆ ಬಂದಿರ್ತತೆ, ಆ ಸಂದರ್ಭದಲ್ಲಿ ಕೋಡಿ ಬಿದ್ದಾಗ ಕೋಟ್ಯಾಂತರ ರೂಪಾಯಿ ನಷ್ಟ ಆಗುತ್ತೆ. ಹಾಗಾಗಿ ನೋಡಿ, ಸೂಳೆಕೆರೆ ಈಗ ಸಾಕಷ್ಟು ಜಲರಾಶಿ ತುಂಬಿದೆ ಸೂಳೆಕೆರೆಯಲ್ಲಿ, ಅಂದ್ರೆ ನೆಕ್ ಮೂಮೆಂಟಿಗೆ ಬಂದಿರತಕ್ಕಂಥದ್ದು. ನಾನು ನಿಮಗೆ ಪುನಃ ಇನ್ನೊಮ್ಮೆ ತೋರಿಸ್ತೀನಿ ನೋಡಿ. ಈ ಜಾಗದಲ್ಲಿ ಇದು ಕೋಡಿ ಹರಿಯುವ ಜಾಗ ನೋಡಿ, ಇದು ಇನ್ನೇನು ಕ್ಷಣಗಣನೆ ಆರಂಭ ನೋಡಿ, ಇಲ್ಲೇ ಕೋಡಿ ಹರಿಯೋದು. ಇದು ಕೋಡಿ, ಸೂಳೆಕೆರೆ ಕೋಡಿ ಹರಿಯುವ ಬ್ರಿಡ್ಜು. ಇನ್ನು ಆ ಜಾಗದಲ್ಲಿ ಅದರ ಇನ್ನೊಂದು ಮಗ್ಗಲಲ್ಲಿ ನಾನು ನಿಮಗೆ ತೋರಿಸ್ತೇನೆ ರೀ.
ನೋಡಿ, ಈ ಜಾಗದಲ್ಲಿ ನೋಡಿ ನೀರು ಆ ಒಂದು ದಾಟಿ ಬಂದಿರತಕ್ಕಂಥದ್ದು, ಈ ಬ್ರಿಡ್ಜ್ ಸೇತುವೆ ದಾಟಿ ಬಂದಿರತಕ್ಕಂಥದ್ದು ತೆಳ್ಳಗೆ ಹರಿತಾ ಇದೆ. ಆ ಜಾಗದಲ್ಲಿ ನೀವು ನೋಡ್ತಾ ಇದ್ದೀರಿ, ತೆಳ್ಳಗೆ ನೀರು ಆಲ್ರೆಡಿ ಹರಿಯೋಕ್ಕೆ ಆರಂಭ ಹರಿಯೋದಕ್ಕೆ ಆರಂಭ ಆಗಿದೆ. ಆದರೆ ಇನ್ನಷ್ಟು ಮಳೆ ಅಂದ್ರೆ ಬಹಳ ದೊಡ್ಡ ಜೋರಾಗಿ ಮಳೆ ಬರಬೇಕು, ಬಹಳಷ್ಟು ನೀರು ಬರಬೇಕು. ಒಂದು ಅಡಿ ಕಮ್ಮಿ ಅಂದ್ರೂ ಇನ್ನೂ ಒಂದು ಅಡಿ ಬಂದ್ರೆ ಸಹಜವಾಗಿ ಕೋಡಿ ನೀರು ಹರಿಯುವಂಥದ್ದು, ಅಷ್ಟು ನೀರು ಈ ಸಹಜವಾಗಿ ಕೋಡಿಯಲ್ಲಿ ಹರಿಯುತ್ತೆ. ಇನ್ನು ಈ ಒಂದು ಕೋಡಿ ಹರಿಯುವ ಪ್ರಕ್ರಿಯೆ ಪ್ರಕ್ರಿಯೆ ಏನಿದೆ, ಕೋಡಿ ಬಿದ್ದಾಗ ಬಹಳಷ್ಟು ನಷ್ಟ ಆಗುತ್ತೆ, ರೈತರು ಸಾಕಷ್ಟು ನಷ್ಟ ಅನುಭವಿಸ್ತಾರೆ. ಬಹಳಷ್ಟು ಜನರಿಗೆ ಸೂಳೆಕೆರೆ ತುಂಬಿದೆ ಅಂದ್ರೇನೆ ಸಾಕು, ಒಂಥರ ಎದೆಯಲ್ಲಿ ಡವ ಡವ ಆರಂಭ ಆಗುತ್ತೆ. ಇನ್ನು ಇದಕ್ಕೊಂದು ಕಾರಣ ಇದೆ, ಕೋಡಿ ಯಾಕೆ ಬೀಳುತ್ತೆ ಅಂತೀರಾ ಬಹಳ ಬೇಗ? ನೋಡಿ, ಚಿತ್ರದುರ್ಗ, ಸಿರಿಗೆರೆ, ಹೊಳಲ್ಕೆರೆ, ಜಗಳೂರು ಪಟ್ಟಣ ಸೇರಿದಂತೆ channagiri, ಪಾಂಡವಮಟ್ಟಿ ಅಲ್ಲೆಲ್ಲ ಸೇರಿದಂತೆ ಬಹಳಷ್ಟು ಸೂಳೆಕೆರೆಗೆ ಕುಡಿಯುವ ನೀರಿನ ಯೋಜನೆಯ ಮುಖಾಂತರ ನೀರು ಹೋಗ್ತಾ ಇದೆ. ಆದ್ರೂ ಯಾಕಪ್ಪ ಪ್ರತಿ ವರ್ಷ ಈ ತರ ಕೋಡಿ? ಮುಂಚೆ ಅಂದ್ರೆ ನೋಡಿ, ಹಳೆ ಕಾಲದಲ್ಲಿ ಅಂದ್ರೆ ಒಂದು ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ಐದು ವರ್ಷಕ್ಕೊಮ್ಮೆ ಹತ್ತು ವರ್ಷಕ್ಕೊಮ್ಮೆ ಕೋಡಿ ಬೀಳ್ತಾ ಇತ್ತು. ಇತ್ತೀಚೆಗೆ ಸ್ವಲ್ಪ ಮಳೆ ಬಂದರೂ ಕೂಡ ಅಷ್ಟೆಲ್ಲ ನೀರು ಔಟ್ಫ್ಲೋ ಅಂದ್ರೆ ಹೊರ ಹರಿವು, ನೀರಿನ ಹೊರಹರಿವು ಜಾಸ್ತಿ ಇದ್ರೂ ಕೂಡ ಬಹಳ ಬೇಗ ಕೋಡಿ ಬೀಳ್ತಾ ಇದೆ. ಅದಕ್ಕೊಂದು ಕಾರಣ ಇದೆ, ಸಾಕಷ್ಟು ಕೆರೆ ಒತ್ತುವರಿ ಆಗಿರ್ತಕ್ಕಂಥದ್ದು. ತಾವು ಇಲ್ಲಿ ಪ್ರತಿ ಬಾರಿ ಬಹಳಷ್ಟು ಒಂದು ಪತ್ರಿಕೆಗಳಲ್ಲಿ ಓದಿರ್ತೀರಿ. ಈ ಒಂದು ಏನಾಗುತ್ತಪ್ಪ ಅಂದ್ರೆ ಬಹಳಷ್ಟು ಕೆರೆ ಒತ್ತುವರಿ ಆಗಿರ್ತಕ್ಕಂಥದ್ದು. ಆ ಒತ್ತುವರಿಯಿಂದ ಇವತ್ತು ಸೂಳೆಕೆರೆಗೆ ನೀರೇನಿದೆ ಒಂದು ಕಡೆ ಶೇಖರಣೆ ಆಗಿ ಬಹಳ ಬೇಗ ತುಂಬ್ತಾ ಇದೆ, ಹಾಗಾಗಿ ಕೋಡಿ ಬೀಳ್ತಾ ಇದೆ. ಇದು ಒಂದು ವೈಜ್ಞಾನಿಕ ಸತ್ಯ. ಇದು ತಾವು ಬೇರೆ ಏನೇ ಕಾರಣಗಳು ಹೇಳ್ಬೋದು. ಮಳೆ ಮುಂಚೆಗಿಂತ ಇನ್ನು ಮುಂಚೆ ಏನು ಬರ್ತಾ ಇತ್ತು ಅದಕ್ಕಿಂತ ಜಾಸ್ತಿ ಏನು ಮಳೆ ಬರ್ತಾ ಇಲ್ಲ, ಈಗಲೂ ಅಷ್ಟೇ ಮಳೆ ಬರ್ತಾ ಇದೆ. ಆದರೆ ವೈಜ್ಞಾನಿಕ ಕಾರಣ ಏನಪ್ಪಾ ಅಂದ್ರೆ ಸೂಳೆಕೆರೆ ಒತ್ತುವರಿ ಆಗಿರುವಂಥದ್ದು. ಆ ಒತ್ತುವರಿ ಆಗಿರುವುದರಿಂದಲೇ ಬಹಳ ಬೇಗ ಕೋಡಿ ಬೀಳ್ತಾ ಇದೆ. ನೋಡಿ, ಈಗ ಈಗಷ್ಟೇ ಈಗ ಸ್ವಾತಿ ಮಳೆ ಆರಂಭ ಆಗಿದೆ. ಸ್ವಾತಿ ಮಳೆ ಆರಂಭ ಆಗಿ ಇವತ್ತಿಗೆ ಐದು ದಿವಸ ಆಯಿತು. ಐದು ದಿನದಿಂದ ಸ್ವಾತಿ ಮಳೆ ಆರಂಭ ಆಗಿದೆ. ಆ ಮಳೆಯಿಂದ ಸಾಕಷ್ಟು ನೀರು ಬರ್ತಾ ಇದೆ, ಪಕ್ಕದ ಹಳ್ಳ ಕೊಳ್ಳಗಳು ತುಂಬಿ ಹರಿತಾ ಇದ್ದಾವೆ. Channagiriಯ ಸುತ್ತಮುತ್ತ ಉತ್ತಮ ಮಳೆ ಆಗ್ತಾ ಇದೆ. ಆ ಮಳೆಯಿಂದ ಸೂಳೆಕೆರೆಗೆ ಸಾಕಷ್ಟು ನೀರು ಬರ್ತಾ ಇದೆ. ಕೋಡಿ ಬೀಳೋದ್ರಲ್ಲಿ ಸಂದೇಹವಿಲ್ಲ. ಯಾಕಪ್ಪ ಅಂದ್ರೆ ಕೋಡಿ ಬೀಳಕ್ಕೆ ಕ್ಷಣಗಣನೆ ಈಗ ಆರಂಭ ಇರ್ತಕ್ಕಂಥದ್ದು. ನೋಡಿ, ಈ ಜಾಗದಲ್ಲಿ ಜನ ಕೋಡಿ ಏನು ಬೀಳುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಜನ ಸಾಕಷ್ಟು ಜನ ಬಂದು ಸೇರಿರ್ತಕ್ಕಂಥದ್ದು ನೋಡ್ತಾ ಇದ್ದಾರೆ. ಜನ ಬಂದು ನಿಲ್ತಾ ಇದ್ದಾರೆ. ಇಲ್ಲಿ ಕೋಡಿ ಹರಿಯುವ ಮುನ್ಸೂಚನೆ ಕಾಣ್ತಾ ಇದೆ. ಇಲ್ಲೊಬ್ರು ಸ್ಥಳೀಯರಿದ್ದಾರೆ, ಅವ್ರಿಗೆ ಮಾತಾಡ್ಸೋಣ ಬನ್ನಿ. ಸರ್, ಏನ್ ಹೇಳ್ತೀರಾ ಸರ್, ಕೋಡಿ ಬೀಳುವ ಮುನ್ಸೂಚನೆ ಏನ್ ಕಾಣ್ತಾ ಇದೆ? ಕೋಡಿ ಬೀಳ್ಬಹುದಾ?
ಸೊ ಜಸ್ಟ್ ಒಂದು ಅರ್ಧ ಅಡಿ ನೀರು ಕಡಿಮೆ ಇದೆ.
ಹ್ಮ್
ನಾಲ್ಕು ದಿವಸ ಹಿಂದೆ ಬಂದಿರತಕ್ಕಂಥ ಮಳೆ ಮತ್ತೊಂದು ರಾತ್ರಿ ಬಂದರೆ ಈ ಕೋಡಿ ಬೀಳುವ ಸಂಪೂರ್ಣ ಸಾಧ್ಯತೆ ಇದೆ.
ಹ್ಮ್ ಸಾಧ್ಯತೆ ಇದೆ.
ಬರೀ ಐದು ಇಂಚ್ ಅಥವಾ ಆರು ಇಂಚ್ ಕಡಿಮೆ ಇದೆ.
ಹ್ಮ್
ಆದರೆ ಇದರಲ್ಲಿ ನೀರಿಗಿಂತ ಜಾಸ್ತಿ ಹೂಳಿದೆ.
ಹ್ಮ್
ಸರ್ಕಾರ ಹೂಳು ತಗ್ಸೋ ಕಡೆ ಗಮನ ಕೊಡಬೇಕು. ಆಮೇಲೆ ಇದು ಇಲ್ಲಿಗಲ್ ಆಗಿ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡಿರೋದು, ಇದನ್ನು ಕೂಡ ತಡೆದ್ರೆ ಮುಂದಿನ ಪೀಳಿಗೆಗೆ ಇದು ಒಂದು ವರ ಅಂತ ತಿಳ್ಕೊಬೋದು.
ಇಷ್ಟು ಹೇಳಕ್
ಹೌದು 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 ಸರ್. ಈಗ ಕೋಡಿ ಬಿದ್ದರೆ ಸರ್ ಏನಾಗ್ಬೋದು, ಅನಾಹುತ ಏನಾಗುತ್ತೆ?
ಸರ್, ಕೋಡಿ ಬಿದ್ದರೆ ಬಹಳಷ್ಟು ರೈತರಿಗೆ ತೊಂದರೆ ಆಗುತ್ತೆ. ಹೊಲ ಇದೆ, ಗದ್ದೆ ಇದೆ, ಭತ್ತ ಎಲ್ಲ ಮುಳುಗೋಗುತ್ತೆ. ಇದರಿಂದ ಬಹಳಷ್ಟು ಲಾಸ್ ಆಗೋ ಸಾಧ್ಯತೆ ಇದೆ.
ಸರ್ಕಾರದಿಂದ ಏನು ಕ್ರಮ ತಗೋಬಹುದು ಅಂದ್ರೆ?
ಸರ್ಕಾರ ಏನು ಕ್ರಮ ತಗೊಳ್ತದೆ ಸರ್?
ಹ್ಮ್
ಸರ್ಕಾರ ಎರಡು ಸಾವಿರ ರೂಪಾಯಿನೇ ಆರು ತಿಂಗಳಿಗೊಂದ್ಸಲಿ ಹಾಕ್ತೈತೆ.
ಹ್ಮ್
ಪಾಪ ರೈತರಿಗೆ ಏನು ಕೊಡ್ತಾರೆ ಅವರು?
ಅಲ್ಲ ಸರ್, ಈಗ ಕೋಡಿ ಹರಿಯುವ ನೀರಿನ ಜಾಗ ಏನಿದೆ, ಈಗ ರೈತರಿಗೆ ತೊಂದರೆ ಆಗುತ್ತೆ, ಅದಕ್ಕೆ ಅದಕ್ಕೆ ಕ್ರಮ ಏನು ತಗೋಬೋದು ಸರ್?
ಹ್ಞೂ ಅದು ತೊಂದರೆ, ಅದಕ್ಕೆ ತೊಂದರೆ ಆಗದಂಗೆ ಕೋಡಿ ನೀರು ಸೀದಾ ಎಲ್ಲೋಗ್ಬೇಕು ಅಲ್ಲಿ ತನಕ ಒಂದು ಚಾನಲ್ ತಗ್ಸಿ ಅಲ್ಲಿಗೆ ಬಿಡ್ಬೋದು, ಸುತ್ತಮುತ್ತ ಹರಿದಂಗೆ ಬಿಟ್ಟು, ಹೊಲದಲ್ಲಿ ಹರಿದಂಗೆ
ಹ್ಮ್ ಹ್ಮ್ ಆ ಥರ ಒಂದು ಏನಾದರೂ ಒಂದು ಕ್ರಮ ವಹಿಸಬೇಕು,
ಕ್ರಮ ತಗೋಬೋದು. ಸರ್ಕಾರ ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು.
ಮಾಡಬೇಕು
ಆದರೆ ಸರ್ಕಾರ ಮನಸ್ಸು ಮಾಡುವಂಥ ಸರ್ಕಾರಗಳು ಇರಬೇಕು.
ಸರ್ಕಾರ ಮತ್ತೆ ಅಧಿಕಾರಿಗಳು ಅಧಿಕಾರಿಗಳು ಸಾಥ್ ಕೊಡ್ಬೇಕಲ್ಲ ಸರ್ ಅದಕ್ಕೆ.
ಹೌದು ಹೌದು ಹೌದು.
ಹೌದು ನೋಡಿ, ಒಂದು ಉತ್ತಮವಾದ ಮಾತನ್ನು ಹೇಳಿದ್ರು ಸ್ಥಳೀಯರಲ್ಲಿ. ಸರ್ಕಾರ ಮನಸ್ಸು ಮಾಡಿದ್ರೆ ಕೋಡಿಯಿಂದ ಹರಿಯುವ ನೀರನ್ನ ವೈಜ್ಞಾನಿಕವಾಗಿ ನೇರವಾಗಿ ಹರಿಯುವ ಹಾಗೆ ಮಾಡಿದ್ರೆ ರೈತರಿಗೆ ತೊಂದರೆ ಆಗೋದನ್ನ ತಪ್ಪಿಸಬಹುದು ಅನ್ನುವಂಥ ನಿಟ್ಟಿನಲ್ಲಿ ಬಹಳಷ್ಟು ಒಂದು ಉತ್ತಮವಾದ ಮಾತನ್ನ ಸ್ಥಳೀಯರು ಹೇಳಿದ್ದಾರೆ. ಅದು ನಿಜ ಕೂಡ ಹೌದು. ಯಾಕಂತೀರಾ, ಸೂಳೆಕೆರೆ ಏನು ಕೋಡಿಯ ನೀರೇನು ಹರಿಯುತ್ತೆ ಆ ಜಾಗದಲ್ಲಿ ನೀರು ಹೆಚ್ಚುವರಿ ನೀರೇನಾಗುತ್ತೆ, ಅಥವಾ ಆ ಒಂದು ಕಾಲುವೆ ಹೂಳು ತುಂಬಿರ್ತಕ್ಕಂಥದ್ದು, ಕಾಲುವೆ ಸರಿಯಾಗಿ ವ್ಯವಸ್ಥಿತವಾಗಿ ನೀರು ಹೋಗ್ಲಿಕ್ಕೆ ಜಾಗ ಇಲ್ಲ. ಹಾಗಾಗಿ ಆ ಜಾಗದಲ್ಲಿ ಸಾಕಷ್ಟು ನೀರು ಆ ಕಡೆ ಈ ಕಡೆ ಹರಿದು ಹೋಗಿ ಬಹಳಷ್ಟು ಜನರಿಗೆ, ರೈತರಿಗೆ ತೊಂದರೆ ಆಗುತ್ತೆ. ರೈತರ ಗದ್ದೆಗಳಲ್ಲಿ, ಹೊಲ ಗದ್ದೆಗಳಲ್ಲಿ ನೀರು ನುಗ್ಗುತ್ತೆ. ಆ ಸಂದರ್ಭದಲ್ಲಿ ಬಹಳಷ್ಟು ತೊಂದರೆ ಆಗುತ್ತೆ. ಹಾಗಾಗಿ ಸರ್ಕಾರ ಇದ್ರ ಬಗ್ಗೆ ಕ್ರಮ ತಗೋಬೇಕು. ವಿಶೇಷವಾಗಿ the right news Kannada ಕೊಯಿ ವಾಹಿನಿ ಕೂಡ ಇದ್ರ ಬಗ್ಗೆ ಸಾಕಷ್ಟು ಒಂದು ಉತ್ತಮವಾದ ಒಂದು ನಾವು ಬಹಳ ಬಹಳಷ್ಟು ಲೈವ್ ಅನ್ನ ಮಾಡಿದ್ದೇವೆ, ಬಹಳಷ್ಟು ಇದ್ರ ಬಗ್ಗೆ ನಾವು ವರದಿಯನ್ನ ಕೂಡ ಮಾಡಿದ್ದೇವೆ, ಈಗಲೂ ಕೂಡ ಆಗ್ರಹಿಸ್ತಿದ್ದೇವೆ. ಏನು ಗೊತ್ತಾ, ಸೂಳೆಕೆರೆಯ ಏನು ಈ ಒತ್ತುವರಿ ಏನಾಗಿದೆ, ಅಧಿಕಾರಿಗಳು ಅಥವಾ ಸ್ಥಳೀಯ ಶಾಸಕರು ಅಥವಾ ಇದಕ್ಕೆ ಸಂಬಂಧಪಟ್ಟ ಯಾರೇ ಆಗಿರ್ಬೋದು, ನೋಡಿ ಸರ್ಕಾರದಿಂದ ಮೊನ್ನೆ ಅಷ್ಟೇ ಒಂದು ಮೊನ್ನೆ ಅಷ್ಟೇ ಒಂದು ಸರ್ಕಾರದಿಂದ ಆದೇಶ ಬಂದಿದೆ, ಕರ್ನಾಟಕ ಕರ್ನಾಟಕದಲ್ಲಿ ಈ ಕೆರೆ ಒತ್ತುವರಿ ಎಲ್ಲೆಲ್ಲಾಗಿದೆ ಅದನ್ನು ಒತ್ತುವರಿ ತೆರವುಗೊಳಿಸಬೇಕು ಅನ್ನುವಂಥ ಸಾಕಷ್ಟು ಸರ್ಕಾರದಿಂದ ಆದೇಶ ಆಗಿದೆ. ಆದರೆ ಆ ಆದೇಶ ಕೇವಲ ಬರವಣಿಗೆಯಲ್ಲಿ ಮಾತ್ರ ಇರುತ್ತೆ. ಅದನ್ನ ಇಂಪ ಏನದು ಆ ಆದೇಶ ಅಧಿಕಾರಿಗಳಿಗೆ ತಲುಪಿದ್ರು ಕೂಡ ಅಧಿಕಾರಿಗಳು ಅದನ್ನ ಕಾರ್ಯರೂಪಕ್ಕೆ ತರೋದಿಲ್ಲ.
ಕಾರ್ಯರೂಪಕ್ಕೆ ಬಂತು.
ಇದು ಸತ್ಯವಾದ ಮಾತು, ಇದು ಸಾರ್ವಕಾಲಿಕ ಸತ್ಯ. ಅಧಿಕಾರಿಗಳಿಗೆ ಬಂದ್ರೆ ಇಂಪಾರ್ಟೆಂಟ್ ಅಲ್ಲ, ಅಧಿಕಾರಿ ಅದನ್ನ ಇಂಪ್ ಇಂಪ್ಲಿಮೆಂಟ್ ಮಾಡಬೇಕು, ಕಾರ್ಯರೂಪಕ್ಕೆ ತಂದ್ರೆ ಮಾತ್ರ ಅದಕ್ಕೆ ಅರ್ಥ ಇರುತ್ತೆ. ಹಾಗಾಗಿ ಇದು ಒಂದು ಉತ್ತಮವಾದ ಕೆರೆ. ಅವರು ಸ್ಥಳೀಯರು ಬಹಳ ಒಂದು ಒಳ್ಳೆ ಮಾತನ್ನು ಹೇಳಿದ್ರು, ಇದು ಈ ಕೆರೆಯನ್ನು ಉಳಿಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ವರವಾಗಬಹುದು, ಅಥವಾ ಇದೇ ತರ ಬಿಟ್ಕೊಂಡ್ರೆ ಶಾಪನೂ ಆಗಬಹುದು. ಶಾಪ ಆಗೋಕ್ಕಿಂತ ಮುಂಚೆ ವರ ಆಗ್ಬೇಕಂದ್ರೆ ಇದಕ್ಕೆ ತಕ್ಕಂತ ಸೂಕ್ತ ಕ್ರಮವನ್ನು ತಗೋಬೇಕು, ಸರ್ಕಾರ ಇದ್ರ ಬಗ್ಗೆ ಗಮನವನ್ನು ಕೊಡ್ಬೇಕಂತ ಹೇಳ್ತಾ ಸೂಳೆಕೆರೆ ಕೋಡಿಗೆ ಕ್ಷಣಗಣನೆ ಆರಾಮ ಆರಂಭ ಆಗಿದೆ ಅಂತ ಹೇಳ್ತಾ ಇನ್ನೊಮ್ಮೆ ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ the right news Kannada.